ನಮಸ್ಕಾರ ಗೆಳೆಯರೇ, ತಮಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತವು ಅತಿ ದೊಡ್ಡ ವಿಜಯವನ್ನ ಸಾಧಿಸಿದೆ. ಇದು ಎಂಥ ಒಂದು ಯಶಸ್ಸು ಅಂದ್ರೆ, ಹೇಗಾದ್ರೂ ಅರಬ್ ದೇಶಗಳಲ್ಲಿ ನಮಗೆ ಒಂದು ಬಾಗಿಲು ತೆರೆಯಲಿ ಅಂತ ಕಳೆದ ಎರಡೂವರೆ ವರ್ಷಗಳಿಂದ ನಾವು ಇದನ್ನ ಪಡೆಯುವುದಕ್ಕೆ ನಿರಂತರವಾಗಿದ್ದೇವೆ. ಅದು ಎಂಥ ಒಂದು ಎಂಟ್ರಿ ಪಾಯಿಂಟ್ ಆಗಿದೆ ಅಂದ್ರೆ, ಅಲ್ಲಿ ನುಗ್ಗಿ ಅರಬ್ ವರ್ಲ್ಡ್ನ ಇಡೀ ಫೈನಾನ್ಷಿಯಲ್ ಮಾರುಕಟ್ಟೆಯನ್ನ ನಾವು ಕ್ಯಾಪ್ಚರ್ ಮಾಡುವಂತಹದ್ದು. ಈಗ ಅಂತಹ ಒಂದು ಬಾಗಿಲನ್ನ ನಾವು ಪಡೆದುಕೊಂಡಿದ್ದೇವೆ. ಈಗಿಂದ ಕೆಲವು ತಿಂಗಳ ಹಿಂದೆ ಭಾರತವು ಯು ಎ ಇಯೊಂದಿಗೆ ಕೂಡಿಕೊಂಡು ಒಂದು ಒಳ್ಳೆಯ ಒಪ್ಪಂದವನ್ನ ಮಾಡಿಕೊಂಡಿತ್ತು. ಅದರಲ್ಲಿ ನಾವು ರೂಪೇ ಕಾರ್ಡನ್ನು ಲಾಂಚ್ ಮಾಡಿದ್ದೇವೆ ಮತ್ತು ಯು ಪಿ ಐ ಲಾಂಚ್ ಮಾಡಿದ್ದೇವೆ. ಇದನ್ನ ಹೊರತು ಅವರ ಜೊತೆಗೆ ನಾವು ಭಾರತೀಯ ರೂಪಾಯಿಗಳಲ್ಲಿ ವ್ಯಾಪಾರವನ್ನು ಪ್ರಾರಂಭಿಸಿದ್ದೇವೆ. ನಮಗಾಗಿ ಅದು ಒಂದು ಎಂಟ್ರಿ ಪಾಯಿಂಟ್ ಆಗಿತ್ತು. ಹಾಗೂ ಭಾರತವು ಅದರ ಎಂತಹ ಒಂದು ಅದ್ಭುತ ಉಪಯೋಗವನ್ನ ಮಾಡಿದೆ ಅಂದ್ರೆ, ಇವತ್ತು ನಮಗೆ ಅದರಿಂದಾಗಿಯೇ ಬಹಳ ಮಹತ್ವಪೂರ್ಣವಾದ ಬ್ರೇಕ್ ಥ್ರೂ ಸಿಕ್ಕಿದೆ. ಹಾಗಾದ್ರೆ ಏನಿದು ಸಂತೋಷದ ಸುದ್ದಿ? ಬನ್ನಿ ಗೆಳೆಯರೆ, ನಾನು ನಿಮಗೆ ವಿಸ್ತಾರದಿಂದ ತಿಳಿಸ್ತೇನೆ. ಸೊ ನೋಡಿ ಗೆಳೆಯರೆ, ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರುವ ಹಾಗೆ ರಷ್ಯಾದ ಸರ್ಕಾರಿ ಮೀಡಿಯಾ ಏಜೆನ್ಸಿ ಸ್ಪುಟ್ನಿಕು ರಿಪೋರ್ಟ್ ಏನ್ ಮಾಡಿದೆ ಅಂದ್ರೆ, iraq ಸೌದಿಯ ನಂತರ ಇದೊಂದು ಪೂರ್ತಿ ಅರಬ್ ಜಗತ್ತಿನ ಎರಡನೇ ಬಹಳಷ್ಟು ತೈಲವನ್ನ ಮಾರುವಂತಹ ದೇಶವಾಗಿದ್ದು, ಅದು ಈಗ ಭಾರತದಲ್ಲಿ Vostro ಅಕೌಂಟ್ ಅನ್ನ ಓಪನ್ ಮಾಡಿದೆ. ಆದ್ರೆ ಈ Vostro ಅಕೌಂಟ್ ಅನ್ನೋದು ಏನು? ಸೊ ನೋಡಿ ಗೆಳೆಯರೆ, ರಷ್ಯಾ ಹಾಗೂ ಉಕ್ರೇನ್ ಯುದ್ಧದ ನಂತರ ಯಾವಾಗ ರಷ್ಯಾದ ಮೇಲೆ ಬಹಳಷ್ಟು ನಿರ್ಬಂಧನೆಗಳನ್ನ ಹೇರಿದರೂ ಆಗ ಅವರಿಗೆ ವ್ಯಾಪಾರದಲ್ಲಿ ಡಾಲರ್ ಅನ್ನ ಉಪಯೋಗ ಮಾಡಲಿಕ್ಕೆ ಆಗ್ತಾ ಇದ್ದಿದ್ದಿಲ್ಲ. ಆಗ ಭಾರತವು ಈ ಒಂದು Vostro nostro ಅಕೌಂಟ್ನ ಸೌಲಭ್ಯವನ್ನ ಪ್ರಾರಂಭಿಸಿತ್ತು. ಇದರ ಮೂಲಕ ಈ ಎರಡು ಅಕೌಂಟ್ನ ಮುಖಾಂತರ ನೀವು ರೂಪಾಯಿಯನ್ನ ಕಳಿಸಬಹುದು ಹಾಗೂ ತರಿಸಬಹುದು. ಅಂದ್ರೆ ಯಾವುದೇ ಒಂದು ದೇಶದ ಜೊತೆಗೆ ರೂಪಾಯಿಯಲ್ಲಿ ವ್ಯಾಪಾರವನ್ನ ಮಾಡಬಹುದು. ಹಾಗೂ ಈಗ ಇದರ ಒಂದು ಲಾಭವನ್ನ iraq ತೆಗೆದುಕೊಳ್ಳುತ್ತಿದೆ. ಅದಕ್ಕಾಗಿ ಭಾರತದಲ್ಲಿ ಇವರು Vostro ಅಕೌಂಟ್ ಅನ್ನ ಓಪನ್ ಮಾಡಿಸಿದ್ದಾರೆ. ಈ ಅಕೌಂಟ್ನ ಮುಖಾಂತರ ಏನಾಗ್ತದೆ ಅಂದ್ರೆ, ಭಾರತವು ಇರಾಕಿಂದ ಯಾವುದೇ ರೀತಿಯ ಕಚ್ಚಾ ತೈಲವನ್ನ ತರಿಸಿದಾಗ ಅದರ ಪೇಮೆಂಟ್ ಅಮೆರಿಕನ್ ಡಾಲರ್ ಅಲ್ಲಿ ಮಾಡುವುದಿಲ್ಲ. ನಾವು ಈ Vostro ಅಕೌಂಟ್ ಅನ್ನ ಉಪಯೋಗಿಸಿಕೊಂಡು ತೈಲದ ಬದಲಿಗೆ ಅವರಿಗೆ ಭಾರತೀಯ ರೂಪಾಯಿಯನ್ನ ಕೊಡ್ತೇವೆ. ಅದರ ನಂತರ ಅವರು ಭಾರತದ ರೂಪಾಯಿಯನ್ನ ತಮ್ಮ ಸ್ವಂತ ವ್ಯಾಪಾರದಲ್ಲಿ ಉಪಯೋಗಿಸುತ್ತಾರೆ. ಜಗತ್ತಿನಲ್ಲಿ ಅವರಿಗೆ ಯಾವುದೇ ರೀತಿಯ ವಸ್ತುಗಳನ್ನ ಖರೀದಿ ಮಾಡಬೇಕಾದ್ರೆ, ಅಂದ್ರೆ ಅಂದ್ಕೊಳ್ಳಿ ಭಾರತದ ಹತ್ತಿರ ಅವರಿಗೆ ಕಾಯಿ ಪಲ್ಯನ ತೆಗೆದುಕೊಳ್ಬೇಕಾದ್ರೆ, ಆಗ ತೈಲದ ಪೇಮೆಂಟ್ ಭಾರತದ ರೂಪಾಯಿಯ ರೂಪದಲ್ಲಿ ಅವರ ಹತ್ತಿರ ಏನ್ ಬಂದಿತ್ತು, ಆಗ ಆ ಭಾರತದ ರೂಪಾಯಿಯನ್ನ ಉಪಯೋಗಿಸಿಕೊಂಡು ಭಾರತದಿಂದಲೇ ತಮಗೆ ಅಗತ್ಯವಿರುವಂತ ಎಲ್ಲಾ ಸಾಮಾನುಗಳನ್ನ, ಹೆಂಗಂದ್ರೆ ಅಕ್ಕಿ ಆಯ್ತು, ಕಾಯಿಪಲ್ಯ ಆಯ್ತು, ಆಹಾರಕ್ಕಾಗಿ ಅವಶ್ಯಕತೆ ಇರುವಂತ ಎಲ್ಲಾ ಸಾಮಾನುಗಳನ್ನ ಭಾರತದಿಂದಲೇ ಖರೀದಿ ಮಾಡಲಿದ್ದಾರೆ. ಇದರಿಂದ ಇರಾಕ್ಗೆ ಎರಡು ಕಡೆಯಿಂದ ಲಾಭ ಆಗಲಿದೆ. ಮೊದಲನೇ ಲಾಭ ಏನಂದ್ರೆ, ಯಾವಾಗಿಂದ ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ಪ್ರಾರಂಭವಾಗಿತ್ತು, ಅದಕ್ಕಿಂತ ಮೊದಲಿಗೆ ಭಾರತವು ಬಹಳಷ್ಟು ಪ್ರಮಾಣದಲ್ಲಿ ಇರಾಕಿಂದ ತೈಲವನ್ನ ಖರೀದಿ ಮಾಡ್ತಾ ಇತ್ತು. ಆದರೆ ಯುದ್ಧದ ನಂತರ ಇರಾಕಿಂದ ತೈಲವನ್ನ ಖರೀದಿಸುವುದನ್ನ ಭಾರತವು ನಿಲ್ಲಿಸಿತ್ತು. ಹಾಗೂ ಅದರ ಬದಲಿಗೆ ಅವರು ರಷ್ಯಾದಿಂದ ತೈಲವನ್ನ ಖರೀದಿ ಮಾಡ್ತಾ ಇದ್ರು.
ಸೊ ಇದರಿಂದಾಗಿ iraqಗೆ ಭಯಂಕರ ನಷ್ಟವಾಯಿತು. ಅವರ ಬಜೆಟಲ್ಲಿ ಬೃಹತ್ ಪ್ರಮಾಣದ ಇಳಿಕೆ ಕಂಡು ಬಂತು. ಯಾಕಂದ್ರೆ ಭಾರತವು ಅವರ ಎಲ್ಲಕ್ಕಿಂತ ದೊಡ್ಡ ಕಸ್ಟಮರ್ ಆಗಿರ್ತಿತ್ತು. ಅವರ ಶತಕೋಟಿ ಡಾಲರ್ನ ಮಾರ್ಕೆಟ್ ಕೊನೆಗೊಂಡಿತ್ತು. ಅದಕ್ಕಾಗಿ iraq ಏನು ಬಯಸ್ತಾ ಇದೆ ಅಂದ್ರೆ ಭಾರತ ಮತ್ತೆ ಅವರ ಕಡೆಯಿಂದ ಹೆಚ್ಚಿನ ಪ್ರಮಾಣದ ತೈಲವನ್ನ ಖರೀದಿ ಮಾಡಬೇಕು ಅಂತ. ಇದಕ್ಕಾಗಿ ಅವರು ಬಹಳಷ್ಟು ಡಿಸ್ಕೌಂಟ್ ಆಫರ್ ಅನ್ನು ಕೂಡ ಕೊಡುವುದಕ್ಕೆ ರೆಡಿಯಾಗಿದ್ದಾರೆ. ಜೊತೆಗೆ ಈಗ ಭಾರತದ ರೂಪಾಯಿಯಲ್ಲಿ ಕೂಡ ವ್ಯಾಪಾರ ಮಾಡುವುದಕ್ಕೆ ತಯಾರಾಗಿದ್ದಾರೆ. ಅಂದ್ರೆ ಈ ರೂಪಾಯಿ ಟ್ರೇಡ್ನ ಮೂಲಕ ಭಾರತ iraqಕಿಂದ ಮತ್ತೊಮ್ಮೆ ತೈಲವನ್ನು ಖರೀದಿಸುವುದಕ್ಕೆ ಪ್ರಾರಂಭಿಸಬಹುದು. ಇದರಿಂದಾಗಿ ಅವರ ದೊಡ್ಡ ಗಳಿಕೆನೂ ಆಗ್ತದೆ. ಈ ಯುದ್ಧಗ್ರಸ್ತ iraq ಹತ್ತು ವರ್ಷಗಳಲ್ಲಿ ನಾಶವಾಗಿತ್ತು. ಈಗ ಅದು ಮತ್ತೊಮ್ಮೆ ತನ್ನ ಕಾಲ ಮೇಲೆ ನಿಂತುಕೊಳ್ಳುವುದಕ್ಕಾಗಿ ಪ್ರಯತ್ನವನ್ನ ಮಾಡುತ್ತಿದೆ. ಇದು ಇವರ ಮೊದಲನೆಯ ಲಾಭವಾಗಿದೆ. ಆದರೆ ಇವರ ಎರಡನೇ ಲಾಭ ಏನಾಗಿದೆ ಅಂದ್ರೆ, iraq ಡಾಲರಿಂದ ತನ್ನ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡುವುದಕ್ಕೆ ಬಯಸುತ್ತಿದೆ. ಯಾಕಂದ್ರೆ ಕಳೆದ ಮೂವತ್ತು ವರ್ಷಗಳಲ್ಲಿ ಡಾಲರ್ ಮೇಲೆ ಡಿಪೆಂಡ್ ಆಗುವ ಇವರ ಅನುಭವ ಬಹಳಷ್ಟು ಕೆಟ್ಟದಾಗಿದೆ. ಅದಕ್ಕಾಗಿ ಇವರು ಬೇರೆ ಬೇರೆ ಕರೆನ್ಸಿಯಲ್ಲಿ ವ್ಯಾಪಾರ ಮಾಡುವುದಕ್ಕೆ ಬಯಸ್ತಾ ಇದ್ದಾರೆ. ಅದಕ್ಕಾಗಿಯೇ ಇವರು ಭಾರತದ ರೂಪಾಯಿಯನ್ನ ಅಳವಡಿಸಿಕೊಳ್ಳುತ್ತಿದ್ದಾರೆ. ಇದಂತೂ iraqನ ಲಾಭವಾಯಿತು. ಹಾಗಾದ್ರೆ ಭಾರತಕ್ಕೆ ಲಾಭ ಏನಿದೆ? ಸೊ ಗೆಳೆಯರೆ, ಭಾರತಕ್ಕಂತೂ ಬಹಳ ಅದ್ಭುತವಾದ ಲಾಭಗಳಿವೆ. ಮೊಟ್ಟ ಮೊದಲಿಗೆ ಏನಂದ್ರೆ, ಭಾರತದ ರೂಪಾಯಿಯಲ್ಲಿ ವ್ಯಾಪಾರವಾಗುವಾಗ ರೂಪಾಯಿ ಸರ್ಕ್ಯುಲೇಷನ್ ಹೆಚ್ಚಾಗ್ತದೆ ಹಾಗೂ ಯಾವ ಕರೆನ್ಸಿಯ ಸರ್ಕ್ಯುಲೇಷನ್ ಹೆಚ್ಚಾಗ್ತದೆ ಅದರ ಡಿಮ್ಯಾಂಡ್ ಮಾರ್ಕೆಟಲ್ಲಿ ಹೆಚ್ಚಾಗ್ತದೆ. ಡಿಮ್ಯಾಂಡ್ನ ಅರ್ಥ ಅದರ ವ್ಯಾಲ್ಯೂ ಡಾಲರ್ನ ವಿರುದ್ಧ ಹೆಚ್ಚಾಗಿರ್ತದೆ. ಇದರಿಂದಾಗಿ ಕರೆನ್ಸಿಯು ಬಲಗೊಳ್ಳುತ್ತದೆ. ಕರೆನ್ಸಿಯು ಬಲಗೊಂಡರೆ ಆ ದೇಶದ ಸರ್ಕಾರದ ಕೈಗಳು ಬಲಗೊಳ್ಳುತ್ತವೆ. ಅವರ ಫಾರಿನ್ ಪಾಲಿಸಿಯಿಂದ ಹಿಡಿದುಕೊಂಡು ಅವರ ಫೈನಾನ್ಷಿಯಲ್ ಕೆಪಾಬಿಲಿಟಿವರೆಗೂ ಎಲ್ಲವೂ ಹೆಚ್ಚಾಗುತ್ತದೆ. ಎರಡನೇ ಲಾಭ ಏನಾಗಲಿದೆ ಅಂದ್ರೆ, iraq ತನ್ನ ಹೆಚ್ಚಿನ ಪ್ರಮಾಣದಲ್ಲಿನ ತೈಲವನ್ನು ಮಾರುವಾಗ ಅವರಿಗೆ ಎಲ್ಲ ಪೇಮೆಂಟ್ ಅಮೆರಿಕ ಡಾಲರಲ್ಲಿ ಸಿಗ್ತಾ ಇತ್ತು. ಈಗ ಆ ಡಾಲರ್ನ ಬದಲಿಗೆ ತನಗೆ ಅವಶ್ಯಕತೆ ಇರುವಂತಹ ಸಾಮಾನುಗಳನ್ನ ಯಾವುದೇ ದೇಶಗಳಿಂದ ಖರೀದಿ ಮಾಡಿದರೂ ಸಹ, ಅಂದ್ರೆ ಅದು ಅವರ ದಿನನಿತ್ಯದ ಸಾಮಾನುಗಳೇ ಆಗಿರಲಿ, ಅವರ ಹತ್ತಿರುವ ಅಮೆರಿಕದ ಡಾಲರಿಂದಲೇ ಖರೀದಿಸಬೇಕಾಗಿತ್ತು. ಆದರೆ ಯಾವಾಗ ಅವರ ಹತ್ತಿರ ಭಾರತದ ರೂಪಾಯಿ ಬರ್ತದೆ, ಆಗ ಅದು ತನ್ನ ಅವಶ್ಯಕತೆ ಇರುವಂತಹ ಸಾಮಾನುಗಳನ್ನ ಖರೀದಿಸುತ್ತದೆ. ಈಗ ಭಾರತದಲ್ಲಿ ರೂಪಾಯಿಯು ಎಲ್ಲಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತದೆ. ಆಗ ಅವ್ರು ಏನ್ ಮಾಡ್ತಾರೆ? ಈಗಿನವರೆಗೂ ತನ್ನ ಅವಶ್ಯಕತೆ ಇರುವಂತಹ ಸಾಮಾನುಗಳನ್ನ ಪಾಕಿಸ್ತಾನದಿಂದ ಅಕ್ಕಿಯನ್ನು ತೆಗೆದುಕೊಳ್ತಾ ಇದ್ರು. ಈಗ ಅವರು ಪಾಕಿಸ್ತಾನದಿಂದ ಖರೀದಿ ಮಾಡೋದಿಲ್ಲ. ಅವ್ರು ಏನ್ ಹೇಳ್ತಾರೆ ಅಂದರೆ, ನಮ್ಮ ಹತ್ತಿರ ರೂಪಾಯಿ ಇದೆ, ಯಾಕೆ ಇದರ ಒಂದು ಉಪಯೋಗವನ್ನ ಮಾಡಬಾರ್ದು, ಭಾರತದಿಂದನೇ ಅಕ್ಕಿ ಯಾಕೆ ಕೊಂಡುಕೊಳ್ಳಬಾರ್ದು ಅಂತ. ಹಾಗೂ ಈ ರೀತಿ ತಮ್ಮ ಅನುಗುಣವಾಗಿ ತಮಗೆ ಅಗತ್ಯವಿರುವಂತಹ ಹೆಚ್ಚಿನ ಸಾಮಾನುಗಳನ್ನ ಭಾರತೀಯ ರೂಪಾಯಿಯಲ್ಲಿ ಖರೀದಿ ಮಾಡುತ್ತಾರೆ. ಆಗ ಭಾರತದಿಂದಲೇ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡ್ತಾರೆ. ಈ ಕಾರಣದಿಂದಾಗಿ ಭಾರತದ ಎಕ್ಸ್ಪೋರ್ಟ್ ಹೆಚ್ಚಾಗ್ತದೆ ಹಾಗೂ ಭಾರತ ಮತ್ತು iraqನ ವ್ಯಾಪಾರವೂ ಹೆಚ್ಚಾಗ್ತದೆ. ಅಂದ್ರೆ ಓವರ್ ಆಲ್ ನೋಡೋದಾದ್ರೆ ಇದರ ಲಾಭನೇ ಲಾಭವಿದೆ. ಹಾಗೇನೆ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಭಾರತ ಈಗ ಅರಬ್ ದೇಶದ ಮಾರ್ಕೆಟಲ್ಲಿ ಹಬ್ಬೋದಕ್ಕೆ ಪ್ರಾರಂಭಿಸಿದೆ ಅಂತ.
ಈಗಂತೂ ಭಾರತವು ಒಂದರ ನಂತರ ಒಂದು ಉಳಿದಿರುವಂಥ ಎಲ್ಲ ಅರಬ್ ದೇಶಗಳಿಗೆ ರೂಪಾಯಿಯ ನೆರಳಿನಲ್ಲಿ ತೆಗೆದುಕೊಂಡು ಬರಲಿದೆ. ಇದರ ಬಗ್ಗೆ ಯಾವುದೇ ರೀತಿಯ ಸುದ್ದಿ ಬಂದರೆ ಮೊಟ್ಟ ಮೊದಲಿಗೆ ನಿಮಗೆ ಈ ಚಾನೆಲಲ್ಲಿ ಸಿಗಲಿದೆ. ಅದಕ್ಕಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.